ಸ್ನೇಹಿತರೆ ನಮಸ್ಕಾರ. ಫಿಟ್ನೆಸ್ ಮತ್ತು ಬಾಡಿ ಬಿಲ್ಡಿಂಗ್ ಫೀಲ್ಡ್ನಲ್ಲಿ ಇವರು ರೋಲ್ ಮಾಡೆಲ್ ಆಗಿದ್ದರು. ಆಲ್ಮೋಸ್ಟ್ ಎಲ್ಲ ಜಿಮ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಇವರನ್ನು ನೋಡೇ ಇರ್ತೀರಾ. ಬಾಡಿ ಬಿಲ್ಡಿಂಗ್ ಇಂಡಸ್ಟ್ರಿಗಳಲ್ಲಿ ಇವರು ಒಬ್ಬರು. ಅರ್ನಾಲ್ಡ್ ಅವರ ಜೊತೆ ಇವರ ಹೆಸರು ಕೂಡ ತುಂಬಾ ಫೇಮಸ್. ಹೌದು ಸ್ನೇಹಿತರೆ, ರೋನಿ ಬಗ್ಗೆ ಗೊತ್ತಿರದ ಆಶ್ಚರ್ಯ ಸಂಗತಿ ಎಂದರೆ ಇವರು ವಿಶ್ವದಲ್ಲೇ ಅತಿ ಹೆಚ್ಚು ತೂಕ ಎತ್ತುವ ಬಾಡಿ ಬಿಲ್ಡರ್. ತನ್ನ ಕೆರಿಯರ್ನಿಂದ ರಿಟೈರ್ಡ್ ಆಗಿದ್ದರೂ ಕೂಡ ಇವರು ಮಾಡಿರೋ ರೆಕಾರ್ಡ್ ಬ್ರೇಕ್ ಮಾಡೋಕೆ ಯಾರಿಗೂ ಸಾಧ್ಯವಾಗಿಲ್ಲ. ಆದರೆ ಬಾಡಿ ಬಿಲ್ಡಿಂಗ್ ಇಂಡಸ್ಟ್ರಿಯಲ್ಲಿ ಇವರು ಕಿಂಗ್ ಅಂತಾನೆ ಹೆಸರಾಗಿದ್ದರು. ಈಗ ಈ ವ್ಯಕ್ತಿಯ ಪರಿಸ್ಥಿತಿ ನಡೆಯೋಕ್ಕೂ ಆಗದ ಸ್ಥಿತಿಯಲ್ಲಿದೆ. ಅಷ್ಟಕ್ಕೂ ರೋನಿ ಕೋಲಿಮನ್ ಗೆ ಏನಾಗಿದೆ? ಆ ಒಂದು ತಪ್ಪು ಇಡೀ ಇವರ ಜೀವನವನ್ನೇ ಹೇಗೆ ಹಾಳು ಮಾಡಿತ್ತು ಗೊತ್ತಾ? ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೇ ಹದಿಮೂರು ಹತ್ತೊಂಬತ್ತು ನೂರ ಅರವತ್ನಾಲ್ಕು ಲೂಸಿಯಾದಲ್ಲಿ ಜನಿಸಿದ ರೋನಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಗೆಮೆಲಿಂಗ್ ಸ್ಟೇಟ್ ಆಫ್ ಯೂನಿವರ್ಸಿಟಿಯಿಂದ B S C accountancy degree ಮುಗಿಸಿದ್ದರು. ನಂತರ ಅಲ್ಲಿಂದ ಟ್ಯಾಕ್ಸಸ್ಗೆ ಬಂದು ರೋನಿ ಅಲ್ಲಿನ ವೀಲಿಂಗ್ ಸಿಟಿಗೆ ಪೊಲೀಸ್ ಕೆಲಸಕ್ಕೆ ಸೇರಿದರು. ಆ ಟೈಮ್ನಲ್ಲಿ ಇವರ ಜೊತೆಯಲ್ಲಿ ಕೆಲಸ ಮಾಡುತ್ತಿದ್ದ ಅಧಿಕಾರಿ ಒಬ್ಬರು ಇವರನ್ನು ಮೆಟ್ರೋಪೋಲೆಕ್ಸ್ ಜಿಮ್ಗೆ ಸೇರಿಕೊಳ್ಳುವಂತೆ ಸಲಹೆ ನೀಡುತ್ತಾರೆ. ಮಿಸ್ಟರ್ ಟ್ಯಾಕ್ಸಸ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸುವುದಕ್ಕೆ ಇವರಿಗೆ ಜಿಮ್ನಲ್ಲಿ ಫ್ರೀ ಮೆಂಬರ್ಶಿಪ್ ಕೂಡ ಸಿಗುತ್ತದೆ. ಇಲ್ಲಿಂದ ರೋನಿ ಬಾಡಿ ಬಿಲ್ಡಿಂಗ್ ಜರ್ನಿ ಶುರುವಾಗುತ್ತದೆ ಸ್ನೇಹಿತರೆ. ಆದರೆ ಇವರಿಗೆ ಚಿಕ್ಕ ವಯಸ್ಸಿನಲ್ಲೇ ಬೆನ್ನು ಮೂಳೆ ಸಮಸ್ಯೆ ಇರುತ್ತದೆ. ಆದರೂ ಅದನ್ನು ಅವರು ಕೇರ್ ಮಾಡಲ್ಲ. ಪ್ರತಿಯೊಬ್ಬ ಪರ್ಫಾರ್ಮೆನ್ಸ್ ಬಾಡಿ ಬಿಲ್ಡರ್ಗೂ ಕೂಡ ಮಿಸ್ಟರ್ ಒಲಿಂಪಿಕ್ ಆಗಬೇಕೆನ್ನುವ ಕನಸು ಇರುತ್ತದೆ. ಆದರೆ ರೋನಿ ಕೊಲಾಮನ್ಗೆ ಒಬ್ಬ ಸಾಮಾನ್ಯ ಬಾಡಿ ಬಿಲ್ಡರ್ ಅಲ್ಲ. ಇವರು ಕಂಟಿನ್ಯೂಸ್ ಆಗಿ ಮಿಸ್ಟರ್ ಒಲಿಂಪಿಕ್ ಮೆಡಲ್ಗಳನ್ನು ಎಂಟು ಬಾರಿ ಗೆದ್ದಿದ್ದಾರೆ ಎಂದರೆ ಇದು ಸಾಮಾನ್ಯ ಮಾತಲ್ಲ. ಇದು ಒಂದ್ ಕಡೆ ಆದರೆ ಈತನು ತನ್ನ ಕೆರಿಯರ್ನಲ್ಲಿ ಗೆದ್ದಿರೋ ಟೈಟಲ್ಗಳಿಗೆ ಲೆಕ್ಕವೇ ಇಲ್ಲ. ಆದರೆ ಈಗ ರೋನಿ ಕೋಲಿಮನ್ ಗೆ ಓಡಾಡಲು ಕೂಡ ಆಗುವುದಿಲ್ಲ. ಏಕೆಂದರೆ ಅವರು ಲಾಂಗ್ ಟೈಮ್ ಕೆರಿಯರ್ನಲ್ಲಿ ಆದ ಇಂಜುರಿಗಳು ಒಂದಲ್ಲ ಎರಡಲ್ಲ. ನೋವಿನ ಸಂಗತಿಗಳೇ ಇಲ್ಲದೆ ಇವರಿಗೆ ಆದ ಏಟುಗಳು ಒಂದು ಭಾಗಕ್ಕೆ ಮಾತ್ರ ಸೀಮಿತವಾಗಿಲ್ಲ. ವಿಪರೀತ ವರ್ಕೌಟ್ ಟೈಮ್ನಿಂದಾಗಿ ಇವರ ಲೈಫ್ಗೆ ಇವರೇ ತುತ್ತನ್ನು ತೆಗೆದುಕೊಂಡರು. ನಾನು ಮೊದಲೇ ಹೇಳಿದಂತೆ ರೋನಿ ತನ್ನ ಫಿಸಿಕಲ್ ಕಂಡೀಷನ್ ಕಾರಣದಿಂದಾಗಿ ಬಾಡಿ ಬಿಲ್ಡಿಂಗ್ ಕೆರಿಯರ್ನಿಂದ ದೂರವಿದ್ದಾರೆ. ಇವರು ಜೀವನದಲ್ಲಿ ಕಳೆದ ಅತ್ಯಂತ ಕೆಟ್ಟ ಸಮಯವೆಂದರೆ ಕೆಲವು ವರ್ಷಗಳ ಹಿಂದೆ ಇವರ ಬಾಡಿ ಮೂವ್ಮೆಂಟ್ ಕಂಪ್ಲೀಟ್ ಆಗಿ ನಿಂತು ಹೋಗಿತ್ತು. ವೀಲ್ ಚೇರ್ ಸಹಾಯವಿಲ್ಲದೆ ಇವರು ಅಲುಗಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಈಗ ವಾಕಿಂಗ್ ಸ್ಟಿಕ್ ಮತ್ತು ಬೇರೆಯವರ ಸಹಾಯದಿಂದ ಓಡಾಡುವುದನ್ನು ನೀವೆಲ್ಲ ನೋಡಿದ್ದೀರಾ. ಹೇಳಬೇಕೆಂದರೆ ರೋನಿಗೆ ಹೈಸ್ಕೂಲ್ನಲ್ಲೇ ಬೆನ್ನು ಮೂಳೆ ಫ್ರ್ಯಾಕ್ಚರ್ ಆಗಿತ್ತು. ಇದರಿಂದ ಅವರಿಗೆ ಡೈಲಿ ಲೈನ್ ಬೇಸಿಕ್ನಲ್ಲಿ ಟ್ರೀಟ್ಮೆಂಟ್ ಕೂಡ ನೀಡಲಾಗುತ್ತಿತ್ತು. ಆಗಿನ್ನೂ ಅವರಿಗೆ ಹದಿನೇಳು ವರ್ಷ. ಇನ್ನು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ರೋನಿ ಕೋಲಿಮನ್ ಎಂದಿನಂತೆ ಜಿಮ್ನಲ್ಲಿ ವರ್ಕೌಟ್ ಮಾಡುತ್ತಿದ್ದರು. ಆಗ ಅವರ ಡಿಸ್ಕ್ನಲ್ಲಿ ಪೇನ್ ಕಾಣಿಸಿಕೊಳ್ಳುತ್ತದೆ. ಆಗ ಡಾಕ್ಟರ್ಗಳು ನಿಮ್ಮ ಡಿಸ್ಕ್ನಲ್ಲಿ ಹರ್ನಿಯಾ ಸಮಸ್ಯೆ ಇದೆ, ತಕ್ಷಣವೇ ಸರ್ಜರಿ ಮಾಡಬೇಕು ಅಂತ ಸಲಹೆ ನೀಡುತ್ತಾರೆ. ಆದರೆ ಇವರು ಮಾಡಿದ್ದೇನು ಗೊತ್ತಾ ಸ್ನೇಹಿತರೆ? ನಾರ್ಮಲ್ ಟ್ರೀಟ್ಮೆಂಟ್ ತೆಗೆದುಕೊಂಡು ಮತ್ತು ತನ್ನ ಬಾಡಿ ಬಿಲ್ಡಿಂಗ್ ಕೆರಿಯರ್ ಅನ್ನು ಶುರು ಮಾಡಿದರು. ಇದಾದ ಹತ್ತು ವರ್ಷಗಳ ನಂತರ ಸರ್ಜರಿ ಮಾಡಿಸಿಕೊಂಡರು ರೋನಿ. ತನ್ನ ಎಲ್ಲ ಸಾಧನೆಗಳನ್ನು ಆ ನೋವಿನಲ್ಲೇ ಮಾಡಿ ಮುಗಿಸಿದ್ದ. ಅತಿಯಾದ ಟ್ರೈನಿಂಗ್ ಮತ್ತು ಹೆವಿ ವೇಟ್ನಿಂದ ಇವರ ಬಾಡಿ ಪಾರ್ಟ್ಗಳಿಗೆ ಒಂದರ ಮೇಲೊಂದು ಫ್ರ್ಯಾಕ್ಚರ್ ಆಗುತ್ತೆ. ಇದರಿಂದ ಪೇನ್ ಕೂಡ ಹೆಚ್ಚಾಗುತ್ತದೆ. ನಂತರ ಡಾಕ್ಟರ್ ಮೊರೆ ಹೋದ ರೋನಿ ಕೋಲಿಮನ್ ಟ್ಯಾಬ್ಲೆಟ್ಗಳನ್ನು ಅತಿಯಾಗಿ ತಿನ್ನೋಕೆ ಶುರು ಮಾಡಿದರು. ಬೆನ್ನು, ಕುತ್ತಿಗೆ, ಸೊಂಟ ಸೇರಿದಂತೆ ಇವರಿಗೆ ಒಟ್ಟು ಹದಿಮೂರು ಸರ್ಜರಿಗಳನ್ನು ಮಾಡಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಸೊಂಟವನ್ನು ಎರಡು ಬಾರಿ ರಿಪ್ಲೇಸ್ ಮಾಡಬೇಕಾಯಿತು. ಆದರೆ ಇವರು ಬೆಟರ್ ಕಂಡೀಷನ್ಗೆ ಬರುವುದಕ್ಕೆ ಈ ಯಾವ ಆಪರೇಷನ್ಗಳು ಹೆಲ್ಪ್ ಮಾಡಲು ಹದಿನಾಲ್ಕು ಸ್ಕ್ರೂ, ಎರಡು ಕೇಜ್ ಮತ್ತು ಎರಡು ರಾಡ್ಗಳನ್ನು ಇವರ ಬಾಡಿಯಲ್ಲಿ ಹಾಕಲಾಗಿದೆ ಸ್ನೇಹಿತರೆ. ಕಾಲ ಕಳೆದಂತೆ ಇವರು ಕಂಡೀಷನ್ ಮತ್ತಷ್ಟು ಹಾಳಾಗುತ್ತದೆ. ಅದು ಎಷ್ಟರ ಮಟ್ಟಿಗೆ ಎಂದರೆ ಇವರು ಓಡಾಡುವುದಕ್ಕೂ ಕೂಡ ಆಗುವುದಿಲ್ಲ. ಕಂಪ್ಲೀಟ್ ಬಾಡಿ ಮೂವ್ಮೆಂಟೇ ನಿಂತು ಹೋಗುತ್ತದೆ. ಇಷ್ಟಾದರೂ ಕೂಡ ರೋನಿ ಕೋಲಿಮನ್ ಸೆಲ್ಫ್ ಕಾಂಪಿಟಿಷನ್ ಬಿಟ್ಟುಕೊಟ್ಟಿಲ್ಲ. ಇವರು ಫ್ರೀಯಾಗಿ ಓಡಾಡುವುದಕ್ಕೆ ಆಗದೇ ಇರಬಹುದು, ಆದರೆ ಫಿಟ್ನೆಸ್ ವಿಷಯದಲ್ಲಿ ಇವರನ್ನು ಎಲ್ಲರೂ ಮೆಚ್ಚಲೇಬೇಕು. ಏಕೆಂದರೆ ಈಗಲೂ ಕೂಡ ಇವರು ವ್ಯಾಯಾಮ ಮಾಡುತ್ತಾರೆ. ಇದಕ್ಕೆ ಅವರು ಕಡಿಮೆ ವೇಟ್ ತೂಕದ ಇಕ್ವಿಪ್ಮೆಂಟ್ಗಳನ್ನು ಬಳಸುತ್ತಾರೆ. ಈಗ ರೋನಿ ಕೋಲಿಮನ್ ಒಬ್ಬ ಸೋಷಿಯಲ್ ಮೀಡಿಯಾ ಐಕಾನ್ ಕೂಡ. ಇನ್ಸ್ಟಾಗ್ರಾಮ್ನಲ್ಲಿ ಇವರಿಗೆ ಒಂಬತ್ತು ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ರೋನಿ ಕೋಲಿಮನ್ ಸಿಗ್ನೇಚರ್ ಸೀರೀಸ್ ಎನ್ನುವ ಕಂಪನಿಯನ್ನು ಲಾಂಚ್ ಮಾಡಿದ್ದಾರೆ. ಇದು ಸ್ಪೋರ್ಟ್ಸ್ ವೇರ್ ಮತ್ತು ಸಪ್ಲಿಮೆಂಟರಿಗಳನ್ನು ಸಪ್ಲೈ ಮಾಡಲಾಗುತ್ತದೆ ಈ ಕಂಪನಿಯಿಂದ. ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.